ಹೆಬ್ಬಾಳು ಸರ್ಕಾರಿ ಪ್ರೌಢಶಾಲೆಯನ್ನು ದತ್ತು ಪಡೆಯುವ ಮೂಲಕ ಶಾಲೆಯ ಬಲವರ್ಧನೆಗೆ ಶ್ರಮಿಸಲಾಗುತ್ತದೆ. ಇದಕ್ಕೆ ಪೋಷಕರು ಮತ್ತು ಗ್ರಾಮಸ್ಥರು ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ನೀಡಬೇಕು ಎಂದು ಬೇಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ್ ತಿಳಿಸಿದರು.
ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ವತಿಯಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸಭಾಂಗಣದಲ್ಲಿ ನಡೆದ ಶಾಲಾಭಿವೃದ್ಧಿ ಮಂಡಳಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಹೆಬ್ಬಾಳು ಗ್ರಾಮ ಐತಿಹಾಸಿಕವಾಗಿ ಖ್ಯಾತಿ ಪಡೆದ ಬಗ್ಗೆ ಇಲ್ಲಿನ ಪತ್ರಕರ್ತರಾದ ಹೆಬ್ಬಾಳು ಹಾಲಪ್ಪನವರು ತಿಳಿಸಿದರು. ಇಂತಹ ಇತಿಹಾಸ ಹೊಂದಿರುವ ಸರ್ಕಾರಿ ಪ್ರೌಢಶಾಲೆಯನ್ನ ಹೆಚ್ಚಿನ ಉನ್ನತೀಕರಣ ಮತ್ತು ತಂತ್ರಜ್ಞಾನ ಶಿಕ್ಷಣ ನೀಡುವ ಮೂಲಕ ಶಾಲಾಭಿವೃದ್ಧಿಗೆ ನಾನು ಕೂಡ ಸಹಕಾರ ನೀಡುವ ಇಂಗಿತವನ್ನ ವ್ಯಕ್ತಪಡಿಸಿದ ಅವರು, ಈಗಾಗಲೇ ಶಾಲೆಯಲ್ಲಿ ಶೌಚಾಲಯ ಮತ್ತು ಗ್ರಂಥಾಲಯಗಳ ಪ್ರಾಮುಖ್ಯತೆ ಬಗ್ಗೆ ವಿಶೇಷವಾಗಿ ಶಾಲಾ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛತೆಗೆ ಇಲ್ಲಿನ ಶಿಕ್ಷಕರಿಗೆ ತಿಳಿಸಿದೆ. ವಿಶೇಷವಾಗಿ ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಹೊರಬರಲು ಶಿಕ್ಷಕರು ಒತ್ತು ನೀಡಬೇಕು. ಪೋಷಕರು ಕೂಡ ಮನೆಯಲ್ಲಿ ಪೂರಕವಾಗಿ ಸ್ಪಂದಿಸಬೇಕಿದೆ. ಇಲ್ಲಿಗೆ ಹೈಟೆಕ್ ಶೌಚಾಲಯ ನಿರ್ಮಾಣಕ್ಕೆ ಶಾಸಕರ ಬಳಿ ಚರ್ಚೆ ನಡೆಸಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪತ್ರಕರ್ತ ಹೆಬ್ಬಾಳು ಹಾಲಪ್ಪ, ಸರ್ವೆ ಐವತ್ತೆರಡರಲ್ಲಿನ ಎಂಟು ಪಾಯಿಂಟ್ ಒಂದು ಎರಡು ಎಕರೆಯಲ್ಲಿ ಕೆರೆಯ ಆವರಣದಲ್ಲಿ ಸರ್ಕಾರಿ ಪ್ರೌಢಶಾಲೆ ನಿರ್ಮಾಣವಾಗಿದೆ. ಇಲ್ಲಿಯ ತನಕ ಶಾಲೆಗೆ ಸೂಕ್ತ ದಾಖಲಾತಿ ಇಲ್ಲ. ಅಲ್ಲದೆ ಎಷ್ಟೇ ಕಟ್ಟಡ ನಿರ್ಮಾಣ ಮಾಡಿದ್ರೂ ಕಟ್ಟಡ ಬಿರುಕು ಬಿಡುತ್ತಿರುವ ಹಿನ್ನೆಲೆಯಲ್ಲಿ ಪ್ರೌಢಶಾಲೆಯನ್ನ ಸ್ಥಳಾಂತರ ಮಾಡಬೇಕು ಮತ್ತು ಶೌಚಾಲಯವಿಲ್ಲದೆ ವಿದ್ಯಾರ್ಥಿಗಳನ್ನ ಬಯಲಿಗೆ ಕಳಿಸುವುದು ನಾಗರಿಕ ಸಮಾಜ ತಲೆತಗ್ಗಿಸಬೇಕಾದ ಕೆಲಸವಾಗಿದೆ. ಹಾಗೆಯೇ ಹೆಬ್ಬಾಳಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಶತಮಾನೋತ್ಸವ ಪೂರೈಸುವ ಕಾರಣದಿಂದ ಹಳೆಯ ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸಿ ಬೃಹತ್ ಕಾರ್ಯಕ್ರಮ ನಡೆಸಬೇಕು ಎಂದು ಸಲಹೆ ನೀಡಿದರು. ಗ್ರಾಮಸ್ಥರಾದ ವಿ ಜಗದೀಶ್, ಗಿರೀಶ್, ಹಲಕಯ್ಯ ಇನ್ನು ಮುಂತಾದ ಗ್ರಾಮಸ್ಥರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಶಾಲಾಭಿವೃದ್ಧಿ ಮತ್ತು ಶಾಲೆಯ ಸಮಸ್ಯೆಗಳ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹೆಬ್ಬಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರತಿಭಾ ತೀರ್ಥಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷ ಸುಂದ್ರೇಶ್, ಮುಖ್ಯ ಶಿಕ್ಷಕ ಧರ್ಮಪ್ಪ, ಸಹಕಾರ ಸಂಘದ ಅಧ್ಯಕ್ಷ ರುದ್ರೇಶ್, ಕಾರ್ಯದರ್ಶಿ ಯೋಗೇಶ್, ಸಿಆರ್ಪಿ ಬಸವರಾಜು ಮತ್ತು ಉಮೇಶ್, ಮುಖ್ಯ ಶಿಕ್ಷಕ ರಮೇಶ್, ಶೋಭಾ, ನಾಗರಾಜ್ ಇನ್ನು ಮುಂತಾದವರು ಹಾಜರಿದ್ದರು.
ಮಾಡಿದಂಥ ಸಮಯದಲ್ಲಿ ಇಲ್ಲಿಯ ಹಿರಿಯರು, ಮಹನೀಯರು, ಜೊತೆಗೆ ಸಂಘ ಸಂಸ್ಥೆಗಳಲ್ಲಿರುವಂತಹ ಮುಖ್ಯಸ್ಥರು ಬಹಳಷ್ಟು ಸಲಹೆಗಳನ್ನು, ಸೂಚನೆಗಳನ್ನು ನೀಡ್ತಾ ಹೋದರು. ಅದರಲ್ಲೂ ವಿಶೇಷವಾಗಿ ನಮ್ಮ ಹಾಲಪ್ಪನವರಂತೂ ಪದೇ ಪದೇ ನನ್ನ ಜೊತೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ಸರ್, ನಮ್ಮ ಶಾಲೆ ಚೆನ್ನಾಗಿ ಆಗಬೇಕು, ಅದನ್ನು ಸುಧಾರಿಸಬೇಕು, ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನು ನಾವು ಮುಂದಿಡಬೇಕು ಅನ್ನುವಂತಹ ಅಪಾರವಾದಂತಹ ಆಸೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಇದರ ಜೊತೆ ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಕೂಡ ನನ್ನ ಕಚೇರಿಗೆ ಬಂದು, ಸರ್, ನಿಮ್ಮ ಸ್ಕೂಲು ಅಚ್ಚುಕಟ್ಟಾಗಬೇಕು ಅನ್ನುವಂತಹ ಆಸೆ ಇದೆ, ಇದನ್ನು ನೀವು ಯಾವುದಾದ್ರೂ ರೂಪದಿಂದ ಮಾಡಬೇಕು ಅನ್ನುವಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಆ ಗ್ರಾಮಗಳು ಅತ್ಯಂತ ಕ್ರಿಯಾಶೀಲವಾಗಿರಬೇಕು ಅನ್ನೋದೇ ನನ್ನ ಅತ್ಯುತ್ತಮವಾದಂತಹ ಆಸೆ. ಕಾರಣ ಇಷ್ಟೇ, ನಾನೊಬ್ಬ ಸಾಮಾನ್ಯ ರೈತನ ಮಗ, ಹತ್ತು ಮಕ್ಕಳು, ಅದರಲ್ಲಿ ಏಳು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಹತ್ತು ಮಕ್ಕಳಲ್ಲಿ ಎರಡು ಮೂರು ಎಕರೆ ಜಮೀನೊಳಗೆ ಇವತ್ತು ಶಿಕ್ಷಣಾಧಿಕಾರಿಯಾಗಿ ನಾನು ನಿಮ್ಮ ಮುಂದೆ ನಿಂತ್ಕೊಂಡಿದ್ದೀನಿ ಅಂತ ಅಂದ್ರೆ ನನಗೆ ಯಾವುದೇ ದೊಡ್ಡ ಶಕ್ತಿ ಜೊತೆಯಲ್ಲಿ ಇದ್ದದ್ದಲ್ಲ. ನಮ್ಮ ತಂದೆ ತಾಯಿ ಆ ಶಿಕ್ಷಣದ ಮೇಲೆ ಇಟ್ಕೊಂಡಿರುವಂತಹ ಅಪಾರವಾದ ಕಳಕಳಿಯಿಂದಾಗಿ ಇವತ್ತು ಏಳು ಜನವೂ ಕೂಡ ಸರ್ಕಾರಿ ನೌಕರಿಯಲ್ಲಿ ಇದ್ದೀವಿ. ಏಳು ಜನ ಕೂಡ ಸರ್ಕಾರಿ ನೌಕರಿಯಲ್ಲಿ. ಆ ಹಳ್ಳಿ ಪ್ರದೇಶದಿಂದ ಬಂದಿರುವ ನನ್ನ ಮನಸ್ಸು ಸದಾ ಈ ಶಿಕ್ಷಣದ ಕೆಲಸ ಕಾರ್ಯಗಳಿಗಾಗಿ ತುಡಿತಾ ಇತ್ತು. ಸೊ ಆ ಕಾರಣಕ್ಕಾಗಿ ನನ್ನ ಇಪ್ಪತ್ತೈದು ವರ್ಷದ ವೃತ್ತಿ ಬದುಕೊಳಗಡೆ ಮುಖ್ಯೋಪಾಧ್ಯಾಯನಾಗಿ ಇಪ್ಪತ್ತ ಎರಡು ವರ್ಷ ಇದ್ದೀನಿ. ಆ ಇಪ್ಪತ್ತೆರಡು ವರ್ಷದಲ್ಲೂ ಬಹಳಷ್ಟು ರೀತಿಯ ರಾತ್ರಿ ಸಮಯಗಳಲ್ಲಿ ಪೋಷಕರ ಜೊತೆಯಲ್ಲಿ ಭೇಟಿ ಮಾಡಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವಂತಹ ಕೆಲಸ ಕಾರ್ಯಗಳಿಗೆ ಮುಂದಾಗಿದ್ದೀನಿ. ಹಾಸನ ತಾಲೂಕಿನ ಅಟ್ಟಾವರ ಅಂತ ಹೇಳಿ ಒಂದು.